ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ, ಭೂಮಿ ಪೂಜೆ, ಉದ್ಘಾಟನೆ ಕಾರ್ಯಕ್ರಮಗಳಿಗೆ ಆಹ್ವಾನಿಸದೆ ನಿರ್ಲಕ್ಷ್ಯ ಮಾಡುವುದು ಸಲ್ಲದು. ಅಧಿಕಾರಿಗಳ ವರ್ತನೆ ವಿರುದ್ಧ ಸಂಸತ್ತಿಗೆ ಹೋಗಬೇಕಾಗತ್ತೆ ಎಂದು ಸಂಸದ ಜಗದೀಶ್ ಶೆಟ್ಟರ್ ಎಚ್ಚರಿಕೆ ನೀಡಿದ್ರು.
ಕೆಲವು ಗ್ರಾಮಗಳಲ್ಲಿ ಕೆಲವು ವಿಷಯಗಳಲ್ಲಿ ಆ ರೀತಿ ನಮ್ಮನ್ನು ಬಿಟ್ಟು ಭೂಮಿ ಪೂಜೆ ಮಾಡುವಂಥದ್ದು ಸ್ಟಾರ್ಟ್ ಮಾಡುವಂಥದ್ದು ಆಗಿದೆ. Within a short period of twenty four hours, eight hours officer phone ಮಾಡೋದು, ಎಸ್ ಭೂಮಿ ಪೂಜೆ ಬಂದುಬಿಡ್ತೀನಿ ಅಂತ ಹೇಳೋದು, ಇದೆಲ್ಲ ಆಗ್ತಾಯಿದೆ. ಆ ಹಿನ್ನೆಲೆಯಲ್ಲಿ ಸ್ಟ್ರಿಕ್ಟಾಗಿ ಎಲ್ಲರೂ ಕೂಡಿ ನಾನು ಎಲ್ಲರ ಜೊತೆ ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೀನಿ. ಡೆವಲಪ್ಮೆಂಟ್ ಓರಿಯೆಂಟೆಡ್ ಮೈಂಡ್ ನಮ್ಮದು. ಎಲ್ಲರೂ ಕೂಡಿ ಭೂಮಿ ಪೂಜೆ ಮಾಡೋನು, ಎಲ್ಲರೂ ಕೂಡಿ ಮಾಡೋನು, ಇನ್ನೂ ಒಂದು ಕೆಲವೊಂದು ಇನ್ನೂ ಹೊಸ ಹೊಸ ಯೋಜನೆ ತೊಗೊಂಬರೋಣ ಅಂತ ಅದಕ್ಕೆ ತಯಾರಿದ್ದೀನಿ. ಸುಮ್ಮನೆ ಬಿಟ್ಟು ಮಾಡುವಂಥದ್ದು ಇದೇ ಅಲ್ಲ, ಇದು ಒಳ್ಳೇದಲ್ಲ, ಒಳ್ಳೆ ಪದ್ಧತಿ ಇಲ್ಲ in the interest of the Belagavi district. ಆ ದೃಷ್ಟಿಯಿಂದ ಇದಕ್ಕೆ ಇವತ್ತು ಹೇಳಿದ್ದೀನಿ ನಾನು, ಆ ರೀತಿ ನಡ್ಕೋಬೇಕು, ಎಲ್ಲರೂ ಎಲ್ಲ ಜನಪ್ರಿಯರು ನಡ್ಕೋಬೇಕು. ನಾನು ಹೇಳಿ ನನ್ನ ಹಿಡ್ಕೊಂಡೆ ಈಗ ನಾನೇ ಯಾವುದೇ ಅಕಸ್ಮಾತ್ ಯಾವುದೇ ಭೂಮಿ ಪೂಜೆ ಕರೆದ್ರೆ ನಾನು ಹೇಳ್ತೀನಿ, ಎಲ್ಲ ಜನಪ್ರಿಯ ಹೇಳ್ರಿ, ಪ್ರೋಟೋಕಾಲ್ ಪ್ರಕಾರ ಮೊದಲು ಎಲ್ಲರಿಗೆ ಇಂಟಿಮೇಟ್ ಮಾಡಿರಿ, ಎಲ್ಲರೂ ಇದ್ದಾಗ ಮಾಡೋಣ ಅಂತ ಹೇಳ್ತೀನಿ ನಾನು ಅದ್ರ ಅಷ್ಟೇ.
ಸರ್, ಏನು ಕೇಂದ್ರ ಸರ್ಕಾರದ ಯೋಜನೆ ಅನುಷ್ಠಾನದಲ್ಲಿ ಅಧಿಕಾರಿಗಳು ಸ್ವಲ್ಪ ಇದನ್ನ ಮಾಡ್ತಾ ಇದಾರೆ ಅಂತ ಏನಾದರೂ ಇದಾಗ್ತಿದೆ, ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ?
ನೋಡಿ, ಒಂದು ನಾನು ಹೇಳ್ತೀನಿ, ಯಾವ ಒಂದು ಹಾನೆಸ್ಟ್ನೆಸ್ ಆಗಿ ಪ್ರಾಮಾಣಿಕವಾಗಿ ಇಂಪ್ಲಿಮೆಂಟ್ ಆಗಬೇಕಲ್ಲ. ಎಷ್ಟೋ ಕಡೆ ಈಗ ವಸತಿದ್ದು ಬಂತು, ವಸತಿದ್ದು ಬಂದಾಗ ಬೆನಿಫಿಷರಿ ಸೆಲೆಕ್ಷನ್ ಆಗಿದೆ, ಎಲ್ಲ ಆಗಿದೆ, ನಾಳೆ ಮನೆ ಕಟ್ಟಲಿಕ್ಕೆ ಆಗಿಲ್ಲ. G plus three apartment type ಮನೆ ಕಟ್ತಾರೆ, ಅದು ಆಗಲೇ ಇಲ್ಲ, ಸ್ಟಾರ್ಟ್ ಆಗಿಲ್ಲ, ಪಾಯ ಹಾಕಿದ್ದಾರೆ, ಸ್ಟಾರ್ಟ್ ಆಗಲಿಲ್ಲ. ಹೀಗಾಗಿ ಈ ರೀತಿ ಇದ್ದಾಗ ಯಾಕೆ ಹಂಗೆ ಆ ರೀತಿ ತೊಂದರೆ ಆಗಿದೆ? ಏನು ಕಾಂಟ್ರಾಕ್ಟರ್ಸ್ ಫೇಲ್ಯೂರು, ಅಥವಾ ಅವ್ರ ಪೇಮೆಂಟ್ ಆಗಿಲ್ಲನೋ, ಯಾ ಎಲ್ಲಿ ಲೂಪ್ ಹೋಲ್ಸ್ ಆಗಿದೆ, ಇದನ್ನು ಸರಿ ಮಾಡಬೇಕಲ್ಲ. ಕನ್ಸರ್ನ್ ಇದ್ದಂಥ ಅಧಿಕಾರಿಗಳು ಸ್ವಲ್ಪ ಪ್ರಾಮಾಣಿಕವಾಗಿ ಕಮಿಟೆಡಾಗಿ ಕೆಲಸ ಮಾಡಿದರೆ ಇವು ಸಮಸ್ಯೆನೇ ಬರೋದಿಲ್ಲ.
ಎಷ್ಟೋ ಉತ್ತಮವಾದ ಯೋಜನೆಗಳು ಜನಜಾಗೃತಿ ಆಗಂಗಿಲ್ಲ, ಜನರಿಗೆ ತಿಳಿಯುವುದಿಲ್ಲ ಮತ್ತು ಆದರೂ ಪರಿಣಾಮಕಾರಿಯಾಗಿ ಅದು ಇದು ಇದಾಗೋದು.
ಅದೇ ರೀ, ನಾನು ಒಂದು ಹೇಳ್ತೀನಿ, ಇದು ಅಡ್ಮಿನಿಸ್ಟ್ರೇಷನ್ ಏನದಲ್ಲ, ಅಧಿಕಾರಿಗಳ ಮೈಂಡ್ಸೆಟ್. ಇದು ಬರೀ ಇಲ್ಲಿ ಬೆಳಗಾವಿ ಜಿಲ್ಲೆ ಅಲ್ಲ, ನಾ ಇಡೀ ರಾಜ್ಯನ ನೋಡಿದೆ, ಎಲ್ಲ ಕಡೆ ವ್ಯವಸ್ಥೆ ಇದೆ. ಅದನ್ನು ಸರಿ ಮಾಡ್ಕೊಂಡು ಹೋದಾಗ ಆ ಜಿಲ್ಲೆ ಅಭಿವೃದ್ಧಿ ಆಗ್ತದೆ ಮತ್ತು ಸರ್ಕಾರದ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಯೋಜನೆ ಜನರಿಗೆ ತಲುಪಲಿಕ್ಕೆ ಸಾಧ್ಯತೆ. ಅದು ಆಗಬೇಕು ಅನ್ನೋದು ನಮ್ಮ ಕಳಕಳಿ.
ಸರ್, ಈಗ ಮುನಿರತ್ನ ಅವರ ಕೇಸ್ ಬಗ್ಗೆ ಏನು ಹೇಳ್ತೀರಿ ಸರ್? ಅವರು ಮುನಿರತ್ನ ಅವರು ಆರ್ ಅಶೋಕ್ ಅವರಿಗೆ ಒಂದು ಇಂಜೆಕ್ಟ್ ಮಾಡಿದ್ರು ಇಂಜೆಕ್ಷನ್ ಅನ್ನೋ ಆರೋಪ ಕೇಳಿ ಬಂತು.
ಆರೋಪ ಕೇಳಿ ಬಂದದೆ, ಅದಕ್ಕೆ ಇದಕ್ಕೆ ರಿಯಾಕ್ಷನ್ ಯಾರು ಕೊಡಬೇಕು? ಆರ್ ಅಶೋಕರು ಕೊಡಬೇಕು. ಅವ್ರೇನು ಕೊಟ್ಟಾರ ನನಗೆ ಗುರ್ತಿಲ್ಲ, ನೋಡೋಣ.
ಅಲ್ಲ, ನೀವು ಬಿಜೆಪಿ ನಾಯಕರಾಗಿ ನೀವೇನು ಹೇಳ್ತೀರಿ ಅಂತ?
ನೋಡಿ, ನಾವು ಒಂದು ಹೇಳ್ತೀನಿ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ. Law will take its own course. ಯಾರು ತಪ್ಪು ಮಾಡಿ ಈಗ ಇನ್ವೆಸ್ಟಿಗೇಷನ್ ಆಗಲಿ ಆಗಲಿ ಅವ್ರು ಮುನಿರತ್ನ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಆಗಲಿ, ಮತ್ತೊಬ್ಬರು ತಪ್ಪು ಮಾಡಿದ್ರೆ ಅದು ಆಗಲಿ, ಅಷ್ಟೇ ನಾವು ಹೇಳೋದು.
ಮತ್ತೊಂದೆಡೆ ಸಿದ್ದರಾಮಯ್ಯನವರು ಹೇಳ್ತಾರೆ ಬಿಜೆಪಿಯವರು ಕೋಮುವಾದಿಗಳು, ಅವರ ಕುಮ್ಮಕ್ಕಿನಿಂದಲೇ ಗಣೇಶನ ಹಬ್ಬದಲ್ಲಿ ಗಲಾಟೆ ಆಗಿದೆ ಅಂತ.
ಈಗ ಇವ್ರು ಇಟ್ಕೊಂಡು ನಾ ಯಾಕೆ ಕ್ರಿಟಿಸೈಸ್ ಮಾಡಲಿ ಅವ್ರು?
ಈಗ ಪೊಲಿಟಿಕ್ಸ್ ಬೇಡ, ಈಗ ಹೊರಗೋಡಿ ಮಾಡೋದು.
ಆಯ್ತು ಸರ್, ಈಗ
ಈಗ ಇದ್ರ ಬಗ್ಗೆ ಮೀಟಿಂಗ್.
ಸರ್, ಸಾಕಷ್ಟು ಕೇಂದ್ರ ಸರ್ಕಾರ ಯೋಜನೆಗಳನ್ನ ಇನಾಗ್ರೇಷನ್ ಮಾಡೋಕೆ ನಿಮ್ಗೇನು ಇನ್ವಿಟೇಷನ್ ಬರ್ತಾ ಇಲ್ವಾ ನಿಮ್ಗೆ?
ಒಂದು ಎರಡು ಕಾರ್ಯಕ್ರಮ ಹಾಗಾಗಿದೆ.
ಎಲ್ಲಿ ಸರ್ ಅದು?
ಒಂದು ಮೋದಗಾದಲ್ಲಿ, ಮತ್ತೊಂದು ಹಿರೇಬಾಗೇವಾಡಿ, ಎರಡು ಕಡೆ ಹಾಗಾಗಿದೆ ವಿದೌಟ್ my knowledge.
ಈ ಅಧಿಕಾರಿಗಳು ಕರೆದಿಲ್ಲ ನೀವು?
ಯಾರೂ ಕರೆದಿಲ್ಲ.
ಅದು ಯಾರು?
ಅವ್ರ ಪಾ ಅವ್ರಿಗೂ ಗೊತ್ತಿಲ್ಲ. ಸಡನ್ ಮುಂಜಾನೆ ಫೋನ್ ಮಾಡಿ ಈಗ ಒಮ್ಮೆ ಹತ್ತು ಗಂಟೆಗೆ ಬಂದುಬಿಡ್ತೀನಿ ಭೂಮಿ ಪೂಜೆಗೆ ಅಂತಂದರೆ,
ಅಧಿಕಾರಿಗಳು ಇಲ್ದೇನೆ ಭೂಮಿ ಪೂಜೆ ಆಗ್ತದೆ.
ಹಾಂ, ಅಧಿಕಾರಿ ಇಲ್ದೇ ಆಗೈತಿ. ಅಧಿಕಾರಿಗಳು ಹೋಗೋರಿದ್ದರು, ನಾವು ಪ್ರೋಟೋಕಾಲ್ ಉಲ್ಲಂಘನೆ ಅಂತ ಹೇಳಿದ ಮೇಲೆ ಅಧಿಕಾರಿಗಳು ಹೋಗಲಿಲ್ಲ.
ಎರಡು ಗ್ರಾಮೀಣ ಕ್ಷೇತ್ರದಲ್ಲಿ.
ಎರಡು
ಸರ್ ಇದು ಮೊನ್ನೆ ಗಣೇಶನ ವಿಸರ್ಜನೆ
ಇಡೀ ಜಿಲ್ಲಾ ತುಂಬಾನೇ ಆಯ್ತು.
ಹಾಂ
ಮೊನ್ನೆ ಗಣೇಶನ ವಿಸರ್ಜನೆ ವೇಳೆ ಗಲಾಟೆ ಆಗಿತ್ತಲ್ಲ ಸರ್.
ಗ್ರಾಮೀಣ ಆಯ್ತಲ್ಲ, ನಮ್ಮಲ್ಲಿ ಆ ಜೋಕ ಐತೆ.
ಆ ಒಂದು ವಿದ್ಯಾರ್ಥಿಗೆ, ಹಾಸ್ಟೆಲ್ ವಿದ್ಯಾರ್ಥಿ, ಅವ ಬಡ ಕುಟುಂಬದ ವಿದ್ಯಾರ್ಥಿ ಕೇಲಿ ಅಡ್ಮಿಟ್ ಇದ್ದಾರೆ ಸರ್.
ಚುನಾಯಿತ ಪ್ರತಿನಿಧಿ ಬಿಟ್ಟು ಬೇರೆದವ್ರು ಬಂದು ಮಾಡ್ತಾರೆ ಎಲ್ಲಿ?
ಈಗ ಅವ. ಅವಾಗ ದುಡ್ಡು ಸ ಚಿಕಿತ್ಸಾ ವೆಚ್ಚ ತುಂಬಲಿಕ್ಕೆ ಆಗ್ತಾ ಇಲ್ಲ.
ಇಲ್ಲ, ನಾನು ನಾನು ನೋಡ್ತೇನೆ, ಅದು ಪರಿಶೀಲನೆ ಮಾಡ್ಕೊಂಡು ಏನು ಅನುಕೂಲ ಮಾಡಬೇಕು ಮಾಡಿಸ್ಕೊಡ್ತೀನಿ.
ಪ್ರೆಷರ್ ಐತೆ ಪಾಪ ಅವ್ರಿಗೆ, ಬಡ
ಈಗ ಅಧಿಕಾರಿಗಳು
ಎಸ್.
ಕುಟುಂಬದವ್ರದ್ದು.
ಅಧಿಕಾರಿಗಳಿಗೆ ಏನು ವಾರ್ನ್ ಮಾಡಿ?
ಕೇಂದ್ರ ಸರ್ಕಾರದ ಜೆಜೆಎಂ ಸೇರಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ, ಉದ್ಘಾಟನೆಗೆ ಲೋಕಸಭಾ ಸದಸ್ಯರನ್ನ ಯಾಕೆ ಆಹ್ವಾನಿಸ್ತಾ ಇಲ್ಲ? ನಿಯಮಗಳ ಎಲ್ಲ ಜನಪ್ರತಿನಿಧಿಗಳನ್ನ ಆಹ್ವಾನಿಸಬೇಕು. ಆದ್ರೆ ಅಧಿಕಾರಿಗಳು ಅದನ್ನ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಗುರಿಯಾಗಬೇಕಾಗತ್ತೆ ಎಂದು ಎಚ್ಚರಿಕೆಯಿಂದ ಕೆಲಸ ಮಾಡಿ ಎಂದ್ರು. Sankalp Shinde, K M M Kannada, Belagavi.